ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯ ಪ್ರಾಣತ್ಯಾಗ ನಿರ್ಧಾರವೆಂಬ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ನಿರಂತರವಾಗಿ ರಾಕ್ಷಸಿಯರಿಂದ ಬೆದರಿಸಲ್ಪಟ್ಟು ಹೆದರಿಸಲ್ಪಟ್ಟು ಅವರ ಕ್ರೂರ ವಾಕ್ಯಗಳನ್ನು ಕೇಳಲಾಗದೆ ತನ್ನ ದುಸ್ಥಿತಿಯನ್ನು ನೆನೆದು ಸೀತಾದೇವಿಯು ಪ್ರಾಣತ್ಯಾಗವನ್ನೇ ಮಾಡುವ ನಿರ್ಧಾರದಲ್ಲಿರುವಳು. ಸ್ವಲ್ಪ ಕತ್ತೆತ್ತಿ ನೋಡಿದರೂ ಸಾಕು, ಅಲ್ಲೇ ಹನುಮಂತನು ಆಕೆಯ ಸಂದೇಶಕ್ಕಾಗಿಯೇ ಮುಂದೆ ಸಮಸ್ಯೆಯ ಪರಿಹಾರಕ್ಕಾಗಿಯೇ ಕಾದಿರುವನು. ಹೀಗೆ ಸೀತಾದೇವಿಯು ಹಂಬಲಿಸುತ್ತಾ ಭ್ರಮೆಗೊಂಡವಳಂತೆಯೂ ಮೈಮರೆತವಳಂತೆಯೂ ವಿಪರೀತ ಚಿತ್ತವುಳ್ಳವಳಂತೆಯೂ ಭೂಮಿಯಲ್ಲಿ ಹೊರಳುತ್ತಾ ಈ ರೀತಿ ಚಿಂತಿಸಿದಳು. ಅಕಟಕಟ, ದುರುಳ ರಾವಣನು ನನ್ನ ಪ್ರಾಣಕಾಂತನಾದ ಶ್ರೀರಾಮನನ್ನು ಮೋಸ ಮಾಡಿ ನನ್ನನ್ನು ಅಪಹರಿಸಿ ತಂದು ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಸೆರೆಯಿಟ್ಟು ಇಂತಹ ದುಃಖಕ್ಕೆ ಒಳಗು ಮಾಡಿದ ಮೇಲೆ ನನಗೆ ಈ ಜನ್ಮದಿಂದ ಪ್ರಯೋಜನವೇನು? ರಾಕ್ಷಸ ಸ್ತ್ರೀಯರ ರಾಕ್ಷಸಿಯರ ಮಧ್ಯದಲ್ಲಿ ಶ್ರೀರಾಮನನ್ನು ಕಾಣದೆ ಹಂಬಲಿಸುತ್ತಾ ಜೀವ ಹಿಡಿದಿರುವ ನನ್ನ ಹೀನ ಜನ್ಮವನ್ನು ಸುಡಬೇಕು. ಸಮಸ್ತ ಭೂಮಂಡಲಾಧಿಪತಿಯಾದ ಶ್ರೀರಾಮನಿಲ್ಲದೆ ನನಗೆ ಈ ಜೀವನದಲ್ಲಿ ಒಂದು ಕ್ಷಣ ಮಾತ್ರವಾದರೂ ಇರುವುದಕ್ಕೆ ಇಚ್ಛೆಯಿಲ್ಲ. ಬಹುಕಾಲದಿಂದ ಶ್ರೀರಾಮನನ್ನು ಬಿಟ್ಟಿರುವ ನನ್ನ ಎದೆಯು ಸಾವಿರ ಹೋಳಾಗಿ ಒಡೆದು ಹೋಗಲಿ. ನಾನು ನನ್ನ ಎಡದ ಕಾಲಿನಿಂದಲಾದರೂ ನೀಚ ರಾವಣನ ಶರೀರವನ್ನು ಮುಟ್ಟಲೊಲ್ಲೆನು. ನಾನು ಒಂದು ದಿನವಾದರೂ ದುರ್ವಾರ್ತೆಗೊಳಗಾದವಳಲ್ಲ. ನನ್ನನ್ನು ಪಾಪಿಯಾದ ಈತನು ಬಯಸುತ್ತಿದ್ದಾನೆ. ಇನ್ನು ವೆಗ್ಗಳವಾಗಿ ಹಂಬಲಿಸಿ ಪ್ರಯೋಜನವೇನು? ನನ್ನ ಶರೀರವನ್ನು ಚಿನ್ನ ಚಿನ್ನವಾಗಿ ಕಡಿದು ಹಾಕಿದರು, ಪ್ರಜ್ವಲಿಸುವ ಯಜ್ಞ ಪುರುಷನಲ್ಲಿ ಕಟ್ಟಿ ಹಾಕಿದರು, ನಾನು ರಾವಣನಲ್ಲಿ ಮನಸ್ಸನ್ನಿಡುವವಳಲ್ಲ. ನನ್ನ ಪ್ರಾಣಕಾಂತನಾದ ಶ್ರೀರಾಮನು ಮಹಾಪ್ರಾಜ್ಞ, ದಯಾಶೀಲ, ಸತ್ಯಸಂಧ, ಮಾಡಿದ ಉಪಕಾರವನ್ನು ಮರೆಯುವವನಲ್ಲ. ರಾವಣನನ್ನು ಕೊಲ್ಲುವುದಕ್ಕೆ ಸಮರ್ಥ. ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಜನಸ್ಥಾನದಲ್ಲಿ ಸಂಹರಿಸಿದ ರಾಮನು ನನ್ನನ್ನು ಪಡೆಯಲಾರನೆ? ದಂಡಕಾರಣ್ಯದಲ್ಲಿ ವಿರಾಧನನ್ನು ಸಂಹರಿಸಿದವನು. ಅಂತಹ ರಘುನಾಥನು ನನ್ನನ್ನು ಏನು ಕಾರಣ ನೆನೆಸದಿರಬಹುದು? ಈ ಲಂಕಾ ನಗರಿಯು ಯಾರಿಂದಲೂ ಎದುರಿಸಲಾಗದಂತೆ ಇರಬಹುದು. ಆದರೂ ರಾಮ ಬಾಣಗಳಿಗೆ ಎಲ್ ಇಲ್ಲಿಯೂ ತಡೆಯಿಲ್ಲ.
ಆತನ ಬಾಣಗಳು ಲಂಕೆಯನ್ನು ಪ್ರವೇಶಿಸುವುದರಲ್ಲಿ ಸಂಶಯವಿಲ್ಲ. ನಾನಿಲ್ಲಿರುವುದು ಅವನಿಗೆ ತಿಳಿದಿಲ್ಲವೆಂದು ಭಾವಿಸುತ್ತೇನೆ. ಇಲ್ಲದಿದ್ದರೆ ತಿಳಿದಿದ್ದರೆ ತೇಜಸ್ವಿಯಾದ ರಾಮನು ತನ್ನ ಅಪಹಾರದ ಅವಮಾನವಾಗಿ ನನ್ನ ಅಪಹಾರದ ಅವಮಾನವನ್ನು ಸಹಿಸುತ್ತಿದ್ದನೆ. ಶ್ರೀರಾಮನು ನಾನಿಲ್ಲಿ ಇರುವುದನ್ನು ತಿಳಿದನಾದರೆ ಅತ್ಯಂತ ಕೋಪಾಯುಕ್ತನಾಗಿ ಲೋಕದಲ್ಲಿ ರಾಕ್ಷಸ ವಂಶವೆಲ್ಲವನ್ನು ನಿರ್ವಂಶವಾಗಿ ಮಾಡುವನು. ಸಮುದ್ರವೆಲ್ಲವನ್ನು ಒಣಗಿಸಿ ಈ ಲಂಕಾ ಪಟ್ಟಣವನ್ನು ಸುಟ್ಟು ನೀಚ ರಾವಣನ ಕೀರ್ತಿಯನ್ನು ನಾಶ ಮಾಡುವನು. ಈ ಪಟ್ಟಣದಲ್ಲಿ ವಿಧವೆಯರಾದ ರಾಕ್ಷಸ ಸ್ತ್ರೀಯರು ಎಲ್ಲಿ ನೋಡಿದರೂ ಗೋಳಿಟ್ಟು ಹಂಬಲಿಸಿ ರೋದನವನ್ನು ಮಾಡುವಂತೆ ಮಾಡುವನು. ಈ ವಿಷಯದಲ್ಲಿ ಸಂಶಯವಿಲ್ಲ. ಲಕ್ ರಾಮ ಲಕ್ಷ್ಮಣರಿಗೆ ಗೊತ್ತಾದರೆ ಈ ಪಟ್ಟಣವು ಚಿತಾಧೂಮಗಳಿಂದ ಚೂರ್ ಪೂರ್ಣವಾಗಿ ಹದ್ದುಗಳಿಂದ ಸುತ್ತುವರಿಯಲ್ಪಟ್ಟು ಅತಿ ಶೀಘ್ರವಾಗಿ ಸ್ಮಶಾನಕ್ಕೆ ಸಮಾನವಾಗುವುದು. ಲಂಕಾ ಪಟ್ಟಣದಲ್ಲಿರುವ ರಾಕ್ಷಸ ಸ್ತ್ರೀಯರು ಅನಾಥೆಯರಾಗಿ ನನ್ನಂತೆ ರೋದನವನ್ನು ಮಾಡಬೇಕಾಗುವುದು. ಈ ಮನೋರಥವನ್ನು ನಾನು ಎಂದಿಗೆ ಪಡೆದೇನು? ಈ ಪಟ್ಟಣವು ಮಹಾ ದುಷ್ಟ ಸ್ಥಾನ. ಯಾವ ಪ್ರಕಾರದಲ್ಲಾದರೂ ಅತಿ ಶೀಘ್ರದಲ್ಲಿ ಇದಕ್ಕೆ ಕೇಡು ಬರುವುದೆಂದು ಈ ಪಟ್ಟಣದಲ್ಲಿ ಅಶುಭಗಳು ಆಗುತ್ತಿವೆ. ಅನೇಕ ಪುಣ್ಯೋತ್ಸವಗಳಿಂದ ಪರಿಪೂರ್ಣವಾದ ಲಂಕಾ ಪಟ್ಟಣವು ಸದ್ಯದಲ್ಲಿ ವಿಧವೆಯಂತೆ ಆದೀತು. ಶ್ರೀರಾಮನ ಬಾಣಾಗ್ನಿಯಿಂದ ದಗ್ಧವಾಗಿ ಲಂಕಾ ಪಟ್ಟಣವು ಪ್ರಭೆಗುಂದಿ ಅಂಧಕಾರದಿಂದ ಕವಿಯಲ್ಪಟ್ಟಿತು. ಈ ಪಟ್ಟಣದಲ್ಲಿರುವ ಸ್ತ್ರೀಯರ ರೋದನ ಧ್ವನಿಯನ್ನು ಶೀಘ್ರದಲ್ಲಿ ನಾನು ಕೇಳುವೆನು. ಪರಾಕ್ರಮಿಯಾದ ರಘುನಾಥನು ನಾನು ಇಲ್ಲಿರುವ ವಿಷಯವನ್ನು ಕೇಳಿ ಈ ರಾಕ್ಷಸ ಸ್ತ್ರೀಯರ ಕಾವಲಿನಲ್ಲಿರುವ ನನ್ನನ್ನು ಕರೆದುಕೊಂಡು ಹೋಗುವ ಸಮಯವು ಬಂದೇ ಬರುವುದು. ಈ ರಾಕ್ಷಸರು ಅತ್ಯಂತ ಪಾಪ ಬುದ್ಧಿಯಿಂದ ಮಾಡಬಾರದ ಕೃತ್ಯವನ್ನು ಮಾಡುತ್ತಲಿದ್ದಾರೆ. ಈ ಅಧರ್ಮದಿಂದ ಅವಶ್ಯವಾಗಿ ಲಂಕಾ ಪಟ್ಟಣದಲ್ಲಿ ಅನೇಕ ಉತ್ಪಾತಗಳಾಗುತ್ತಿವೆ. ಮಾಂಸಾಹಾರಿಗಳಾದ ರಾಕ್ಷಸರು ಧರ್ಮರಹಸ್ಯವನ್ನು ಅರಿಯರು. ಶ್ರೀರಾಮನು ನನ್ನ ಸಮೀಪದಲ್ಲಿದ್ದರಿಂದ ನಾನೇನು ಸಮೀಪದಲ್ಲಿ ಇಲ್ಲದ್ದರಿಂದ ನಾನೇನು ಮಾಡಲಿ? ಕೆಂದಾವರೆ ಪುಷ್ಪಗಳಂತೆ ಕಣ್ಣುಗಳುಳ್ಳ ಶ್ರೀರಾಮನನ್ನು ಕಾಣದೆ ದುಃಖ ಪಡುವ ನನಗೆ ಯಾವ ಪುಣ್ಯಾತ್ಮನಾದರೂ ವಿಷವನ್ನು ತಂದುಕೊಟ್ಟರೆ ಯಮನ ದರ್ಶನ ಮಾಡುವೆನು. ಲಕ್ಷ್ಮಣ ಸಮೇತನಾದ ರಘುನಾಥನು ನಾನು ಜೀವದಿಂದಿರುವುದನ್ನು ಅರಿಯನು? ಅರಿತರೂ ನನ್ನನ್ನು ಹುಡುಕದೇ ಇದ್ದಾನೆಯೋ? ನನ್ನ ವಿರಹ ದುಃಖವನ್ನು ತಾಳಲಾರದೆ ಲಕ್ಷ್ಮಣ ಸಮೇತನಾಗಿ ತನ್ನ ಶರೀರವನ್ನು ಬಿಟ್ಟು ದೇವಲೋಕ ಯಾತ್ರೆ ಮಾಡಿದನು.
ದೇವಲೋಕದಲ್ಲಿ ದೇವ ಗಂಧರ್ವ ಸಿದ್ಧ ಸಾಧ್ಯಾದಿಗಳು ಆತನ ದರ್ಶನವನ್ನು ಮಾಡಿ ಕೃತಾರ್ಥರಾಗುವರು. ರಾಜರ್ಷಿಯಾಗಿ ಮಹಾತ್ಮನಾದ ಶ್ರೀರಾಮನಿಗೆ ನನ್ನಿಂದ ಕಾರ್ಯವೇನು? ಹತ್ತಿರದಲ್ಲಿ ನೋಡುತ್ತಿದ್ದರೆ ಪ್ರೀತಿ ಎಂಬುದು ಇರುತ್ತದೆ, ನೋಡದೆ ಇದ್ದರೆ ಪ್ರೀತಿ ಇರದು. ಆದ್ದರಿಂದ ನನ್ನನ್ನು ಕಾಣದೆ ನನ್ನಲ್ಲಿ ರಾಮನಿಗೆ ಪ್ರೀತಿಯೇ ಇಲ್ಲವಾಯಿತೆ. ಆದರೆ ನನ್ನ ಭೋಗಾದೃಷ್ಟವು ತೀರಿತು. ಅತ್ಯಂತ ಪರಾಕ್ರಮಶಾಲಿಯಾಗಿ ಸಮಸ್ತ ಶತ್ರು ಸಂಹಾರಕನಾಗಿ ಶುದ್ಧಾಂತಕರಣನಾದ ಶ್ರೀರಾಮನನ್ನು ಕಾಣದೆ ಜೀವಿಸಿರುವುದಕ್ಕಿಂತಲೂ ಮರಣವನ್ನು ಹೊಂದುವುದೇ ಉತ್ತಮ. ರಾಮ ಲಕ್ಷ್ಮಣರು ನನ್ನನ್ನು ಹುಡುಕಿ ಕಾಣದೆ ದುಃಖಾತಿಶಯದಿಂದ ವಿರಕ್ತರಾಗಿ ವನಾಂತರದಲ್ಲಿ ಕಂದಮೂಲ ಫಲಾಹಾರಗಳನ್ನು ಮಾಡಿಕೊಂಡು ತಮ್ಮ ಮನಸ್ಸು ಬಂದಂತೆ ಸಂಚರಿಸಿಕೊಂಡಿದ್ದಾರೋ. ಅಲ್ಲದಿದ್ದರೆ ರಾವಣನು ಯಾರ ಕೈಯಿಂದಲಾದರೂ ಅವರನ್ನು ಕೊಲ್ಲಿಸಿದನು. ನಾನು ಇಂದು ಬಂದಾರು ನಾಳೆ ಬಂದಾರು ಎಂದು ಮಿದು ಪರ್ಯಂತ ನೋಡುತ್ತಿದ್ದೆನು. ಇನ್ನು ಮೇಲೆ ಜೀವವಿಡಿದು ನಿಲ್ಲಲಾರೆನು. ಇಂಥ ದುಃಖದಲ್ಲಿಯೂ ನನಗೆ ಮರಣವು ಸಂಭವಿಸಲಿಲ್ಲ. ಲೋಕದಲ್ಲಿ ಇಷ್ಟ ವಸ್ತುವಿನಲ್ಲಿ ಪ್ರಿಯವು, ಅಪ್ರಿಯ ವಸ್ತುವಿನಲ್ಲಿ ದ್ವೇಷವು, ಈ ವಸ್ತುವು ನನ್ನದು ಇವರು ನನ್ನವರು ಎಂಬ ಮಮತೆಯೂ ಇಲ್ಲದಿರುವ ಋಷಿಗಳೇ ಪುಣ್ಯಾತ್ಮರು. ಸುಖದಲ್ಲಿ ಹಿಗ್ಗದೆ ದುಃಖದಲ್ಲಿ ನೊಯ್ಯದೇ ಇರುವ ಮಹಾತ್ಮರಿಗೆ ನಮಸ್ಕಾರ. ಶ್ರೀರಾಮನನ್ನು ಕಾಣದೆ ಈ ರಾಕ್ಷಸಿಯರ ವಶಳಾಗಿರುವ ನಾನು ಅವಶ್ಯವಾಗಿ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳಬೇಕಲ್ಲದೆ ಬದುಕಬಾರದು ಎಂದು ಹಂಬಲಿಸುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.